ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ನಾವು ಹತ್ತನೇ ತರಗತಿ ವಿಜ್ಞಾನದ ಅಧ್ಯಾಯ ನಾಲ್ಕು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನು ಪಾಠವನ್ನ ಈಗಾಗಲೇ ಶುರು ಮಾಡಿದ್ದೇವೆ. ಅದರ ಮೂರು ಭಾಗಗಳನ್ನ ಮುಗಿಸಿದ್ದೇವೆ. ಇವತ್ತು ನಾಲ್ಕನೇ ಭಾಗಕ್ಕೆ ಹೋಗೋಣ. ಸೊ ನಿನ್ನೆ ನಾವು ಏನೆಲ್ಲ ಕಲ್ತದ್ದು ಅಂತ ಹೇಳಿ ನಿಮ್ಗೆ ನೆನಪಿದೆ ಅಂತ ಹೇಳಿ ಭಾವಿಸ್ತೇನೆ. ನಾವು ರಚನಾ ಸೂತ್ರ ಹೇಗೆ ಮಾಡೋದು ಅನ್ನೋದನ್ನ ಕಲ್ತಿದ್ವಿ ಅಲ್ವಾ, ಕಾರ್ಬನ್ ಸಂಯುಕ್ತಗಳದ್ದು. ಮತ್ತೆ ನಾವು ಕಾರ್ಬನ್ ಸಂಯುಕ್ತಗಳನ್ನ ಯಾವ ರೀತಿ ವಿಭಾಗಿಸ್ತಾರೆ ಅನ್ನೋದನ್ನ ಕೂಡ ಕಲ್ತಿದ್ವಿ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಎಂದು ಬ ಏನ್ ಮಾಡ್ತಾರೆ, ಗುಂಪು ಮಾಡ್ತಾರೆ. ಪರ್ಯಾಪ್ತ ಅಂದ್ರೆ ಏನು? ಒಂದೇ ಆ, ಬಂಧ ಅಂದ್ರೆ ಸಹವೇಲೆನ್ಸಿಯ ಬಂಧ ಹೊಂದಿದ್ರೆ ಅದನ್ನ ಪರ್ಯಾಪ್ತ ಎಂದು, ಎರಡು ಅಥವಾ ಮೂರು ಬಂಧಗಳನ್ನ ಹೊಂದಿದ್ರೆ ಅದನ್ನ ಅಪರ್ಯಾಪ್ತ ಎಂದು ಅಥವಾ ಅಲ್ಕಿನ್ ಮತ್ತು ಅಲ್ಕೇನ್ಗಳೆಂದು ಏನ್ ಮಾಡ್ತೇವೆ, ಕರಿತೇವೆ. ಅದಕ್ಕೆ ಅದರದೇ ಆದ ಸೂತ್ರ ಇದೆ, ಅಣುಸೂತ್ರ ಇದೆ. ಸೊ ಅದನ್ನು ಕೂಡ ಕಲ್ತೆವು ಅಲ್ವಾ. ಅನಂತರ ಅಣುಸೂತ್ರಗಳನ್ನ ಬರೆಯೋದು ಹೇಗೆ ಅನ್ನೋದನ್ನ ಕಲ್ತಿದ್ದೇವೆ. ಅದರ ರಚನಾ ಸೂತ್ರವನ್ನ ಹೇಗೆ ಮಾಡೋದು ಅನ್ನೋದನ್ನ ನಾವು ಕಲ್ತಿದ್ದೇವೆ. ಮತ್ತೆ ಉಳಿದದಕ್ಕೆ ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ನಾವು ಏನ್ ಮಾಡಿದ್ದೇವೆ, ಕಲ್ತಿದ್ದೇವೆ. ಇವತ್ತು ನಾವು ಅದನ್ನೇ ಮುಂದುವರಿಸೋಣ. ಆ ಒಂದ್ ಸೆಕೆಂಡ್, ಟೆಕ್ಸ್ಟ್ ಬುಕ್ಕಿಗೆ ಬರೋಣ, ಆಯ್ತಾ? ಸೊ ನಾವೇನ್ ಕಲ್ತಿದ್ದೇವೆ ಅನ್ನೋದನ್ನ ಒಮ್ಮೆ ಟೆಕ್ಸ್ಟ್ ಬುಕ್ಕಿನಿಂದ ರೀಕಾಲ್ ಮಾಡಿಕೊಳ್ಳೋಣ. ಇದನ್ನೆಲ್ಲ ನಾವು ಕಲ್ತಿದ್ವಿ ಅಲ್ವಾ. ಸೊ ಇವತ್ತು ನಾವೇನು ಕಲಿತಾ ಇದ್ದೇವೆ ಅಂತ ಹೇಳಿದ್ರೆ, ಯಾವ ರೀತಿಯ ಏನು ಆ ಸಂಯುಕ್ತಗಳನ್ನ ಅಂದ್ರೆ ಯಾವ ರೀತಿಯ ರಚನೆಯನ್ನ ಈ ಕಾರ್ಬನ್ ಸಂಯುಕ್ತಗಳು ಹೊಂದಿದೆ ಅನ್ನೋದನ್ನ ಒಮ್ಮೆ ನೋಡೋಣ. ನಾವು ಈಗಾಗ್ಲೇ ಕಾರ್ಬನ್ ಅನ್ನೋ ಕಾರ್ಬನ್ ಅನ್ನ ನಾವ್ ಏನ್ ಅಂತ ಏನಂತ ಕಲ್ತಿದ್ದೇವೆ, ಕಾರ್ಬನ್ ಯಾವ ರೀತಿ ಇತರ ಧಾತುಗಳೊಂದಿಗೆ, ಮುಖ್ಯವಾಗಿ ಹೈಡ್ರೋಜನ್ನ ಒಂದಿಗೆ ಯಾವ ರೀತಿ ಅದನ್ನ ಏನು ಬಂಧವನ್ನ ಉಂಟು ಮಾಡ್ತದೆ ಮತ್ತೆ ಅದು ಯಾವ ರೀತಿ ಅರೇಂಜ್ಮೆಂಟ್ ಅನ್ನ ಮಾಡಿಕೊಳ್ತದೆ ಅನ್ನೋದನ್ನ ಕಲ್ತಿದ್ದೇವೆ. ಇವತ್ತು ನಾವೊಂದು ಹೊಸತಾಗಿ ಒಂದು ಸಣ್ಣ ಕಾನ್ಸೆಪ್ಟ್ ಅನ್ನ ಕಲಿಯೋಣ, ಅದುವೇ ರಚನಾ ಸಮಾಂಗಿಗಳು. ರಚನಾ ಸಮಾಂಗಿಗಳೆಂದರೇನು ಪ್ರಶ್ನೆ ಬರ್ತದೆ. ಸೊ ನೋಡಿಕೊಳ್ಳಿ, ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ, ಟಿಕ್ ಮಾಡಿಕೊಳ್ಳಿ. ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನೆ ಹೊಂದಿರುವ ಇಂತಹ ಸಂಯುಕ್ತಗಳನ್ನ ರಚನಾ ಸಮಾಂಗಿಗಳು ಎನ್ನುವರು. ಈಗ ರಚನಾ ಸಮಾಂಗಿಗಳಂದ್ರೆ ಏನು ಅಂತ ಹೇಳಿ ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ. ಓಕೆ ನೋಡಿ, ರಚನಾ ಸಮಾಂಗಿಗಳು, ರಚನಾ ರಚನಾ ಸಮಾಂಗಿಗಳು ರಚನಾ ಸಮಾಂಗಿಗಳು ಅಂದರೆ ಒಂದೇ ಅಣುಸೂತ್ರ ಹೊಂದಿರ್ತದೆ, ಅದರಲ್ಲಿ ಚೇಂಜ್ ಇರುವುದಿಲ್ಲ. ಒಂದೇ ಅಣುಸೂತ್ರ ಹೊಂದಿರ್ತದೆ, ಆದರೆ ಬೇರೆ ಬೇರೆ ಆದರೆ ಬೇರೆ ರಚನಾ ಸೂತ್ರಗಳನ್ನ ಹೊಂದಿರುವುದಕ್ಕೆ ರಚನಾ ಸೂತ್ರಗಳನ್ನು ಹೊಂದಿರುವ ಸಂಯುಕ್ತಗಳು ಹೊಂದಿರುವ ಸಂಯುಕ್ತಗಳನ್ನ ನಾವು ಏನಂತ ಕರಿತೇವೆ? ರಚನಾ ಸಂಯುಕ್ತಗಳು ಅಥವಾ ಸಮಾಂಗಿಗಳು ಎಂದು ಕರಿತೇವೆ. ಒಂದು ಉದಾಹರಣೆ ನಾನು ಕೊಡೋದಾದ್ರೆ ಬ್ಯೂಟೇನ್ನ ಒಂದು ಉದಾಹರಣೆಯನ್ನ ಕೊಡ್ತೇನೆ, ಆಯ್ತಾ? ಇದಕ್ಕೆ ಇಂಗ್ಲಿಷ್ನಲ್ಲಿ ನಾವು ಐಸೋಮರ್ಸ್ ಅಂತ ಹೇಳ್ತಾರೆ, ಆಯ್ತಾ? ಇಂಗ್ಲಿಷ್ನಲ್ಲಿ ಇದಕ್ಕೆ ಐಸೋಮರ್ಸ್ ಅಂತ ಹೇಳ್ತಾರೆ. ಹಾಗಾದ್ರೆ ರಚನಾ ಸಮಾಂಗಿಗಳು ಎಂದರೇನು? ನೀವೊಂದು ಉದಾಹರಣೆ ಕೊಡ್ತೇನೆ ನೋಡಿ. ಬ್ಯೂಟೇನ್ ಒಂದು ಉದಾಹರಣೆ. ಬ್ಯೂಟೇನ್ ಬ್ಯೂಟೇನ್ನ ಸೂತ್ರ ಯಾವುದು, ಅಣುಸೂತ್ರ ಯಾವುದು ಹೇಳಿ ನೋಡೋಣ. ಬ್ಯೂಟೇನ್ ಅಂತ ಹೇಳಿದ್ರೆ ನಾಲ್ಕು ಕಾರ್ಬನ್, ಸೊ ಸಿ ನಾಲ್ಕು. ಎಚ್ ಎಷ್ಟು? ಎರಡ್ ನಾಲ್ಕು ಎಂಟು, ಎಂಟು ಪ್ಲಸ್ ಎರಡು ಹತ್ತು. ಇದು ಬ್ಯೂಟೇನ್ನ ಒಂದು ಅಣುಸೂತ್ರ ಆಗಿದೆ. ಈಗ ರಚನಾ ಸೂತ್ರ ಹೇಗೆ ಬರ್ದಿದ್ದೇವೆ ನಾವು ನಿನ್ನೆ ಕಲ್ತಿದ್ದೇವಲ್ವಾ, ಬ್ಯೂಟೇನ್ ಅನ್ನ ಹೇಗೆ ಬರೆಯುವುದಂತ ಹೇಳಿ. ಒಂದು, ಎರಡು, ಮೂರು, ನಾಲ್ಕು ಹೈಡ್ರೋಜನ್ ಇದೆ, ಸಾರಿ ಕಾರ್ಬನ್ ಇದೆ. ಮೊದಲ ಕಾರ್ಬನ್ಗೆ ಮೂರು ಫ್ರೀ ಇಲೆಕ್ಟ್ರಾನ್ಗಳಿದೆ, ಒಂದನ್ನದು ಎರಡನೇ ಕಾರ್ಬನ್ನೊಂದಿಗೆ ಹಂಚಿಕೊಳ್ತದೆ. ಸೊ ಹಾಗಾಗಿ ಮೂರು ಫ್ರೀ ಇಲೆಕ್ಟ್ರಾನ್ಗಳಿದೆ. ಎರಡನೇ ಕಾರ್ಬನ್ಗೆ ಎರಡೇ ಫ್ರೀ ಇಲೆಕ್ಟ್ರಾನ್ ಇರುವುದು, ಯಾಕೆ ಹೇಳಿದ್ರೆ ಅದು ಒಂದನ್ನ ಮೊದಲ ಕಾರ್ಬನ್ ಜೊತೆ, ಎರಡನೇದನ್ನ ಮೂರನೇ ಕಾರ್ಬನ್ ಜೊತೆ ಅದೇನ್ ಮಾಡ್ತದೆ, ಹಂಚಿಕೊಳ್ತದೆ. ಹಾಗೆ ಮೂರನೇ ಕಾರ್ಬನ್ಗೆ ಕೂಡ ಎರಡೇ ಫ್ರೀ ಇಲೆಕ್ಟ್ರಾನ್ ಇರುವಂತಹದ್ದು. ಆದ್ರೆ ನಾಲ್ಕನೇ ಕಾರ್ಬನ್ಗೆ ಎಷ್ಟು ಫ್ರೀ ಇಲೆಕ್ಟ್ರಾನ್ ಇದೆ? ಮೂರು ಫ್ರೀ ಇಲೆಕ್ಟ್ರಾನ್ ಇದೆ. ಇದು ಬ್ಯೂಟೇನ್ನ ಒಂದು ರಚನಾ ಸೂತ್ರ, ಆಯ್ತಾ? ರಚನಾ ಸೂತ್ರ. ಈಗ ಅದೇ ಬ್ಯೂಟೇನ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಸೀದಾ ಅಂದ್ರೆ ಒಂದು ಸುರುಳಿ ಸರಳಿ ಆ ಸುರುಳಿ ಆಕಾರ ಅಲ್ಲ, ಸಾರಿ ಸರಪಣಿಯನ್ನ ಏರ್ಪಡಿಸುವ ಬದಲು ಅದು ಒಂದು ಕವಲು ಹೊಡಿತದೆ, ಒಂದು ಬ್ರಾಂಚ್ ತರ. ಈಗ ಒಂದೇ ಬೇರು ಹೀಗೆ ಹೋಗುದಕ್ಕಿಂತ ಬ್ರಾಂಚ್ ತರ ಅಲ್ವಾ ಹೊಂದುತ್ತದಲ್ವಾ? ಸೊ ಅದೇ ರೀತಿ ಕವಲುಗಳನ್ನ ಹೊಡಿತದೆ. ಸೊ ಅದಕ್ಕೆ ಹೇಳುದು ಏನಂತ ಹೇಳಿ ಐಸೋಮರ್ಸ್ ಅಂತ ಹೇಳ್ತೇವೆ, ಅಥವಾ ರಚನಾ ಸಮಾಂಗ ಸಮಾಂಗಿಗಳು ಅಂತ ಹೇಳ್ತೇವೆ. ಇಲ್ಲಿ ನೋಡಿ ನಾಲ್ಕು ಕಾರ್ಬನ್ ಇದೆ. ಮೊದಲ ಕಾರ್ಬನ್ ನೋಡಿ ಇದು ಅಲ್ವಾ, ಇದಕ್ಕೆ ಮೂರು ಫ್ರೀ ಇಲೆಕ್ಟ್ರಾನ್ಗಳು. ಹಾಗೆ ಎರಡನೇ ಕಾರ್ಬನ್ಗೆ ಕೂಡ ಎರಡು ಫ್ರೀ ಇಲೆಕ್ಟ್ರಾನ್ಗಳು. ಈಗ ಮೂರನೇ ಕಾರ್ಬನ್ ಅನ್ನ ನೋಡಿ, ಮೂರನೇ ಕಾರ್ಬನ್ ಅನ್ನ ನೋಡಿ ಎರಡನ್ನ ಅದು ಹಂಚಿಕೊಂಡಿದೆ. ಇಲ್ಲಿ ಒಂದು ಮತ್ತೆ ಎರಡು ಫ್ರೀ ಇಲೆಕ್ಟ್ರಾನ್ ಆಗ್ತದೆ. ಆದ್ರೆ ಮೂರನೇ ಕಾರ್ಬನ್ಗೆ ನೋಡಿ, ನಾಲ್ಕನೇ ಕಾರ್ಬನ್ಗೆ ನೋಡಿ, ಅದಕ್ಕೆ ಮೂರು ಫ್ರೀ ಇಲೆಕ್ಟ್ರಾನ್. ಈಗ ಒಮ್ಮೆ ಲೆಕ್ಕ ಮಾಡಿ, ಕಾರ್ಬನ್ ಎಷ್ಟಿದೆ? ನಾಲ್ಕು ಇದೆ. ಹೈಡ್ರೋಜನ್ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಹತ್ತು. ಹತ್ತು ಇದೆ. ಒಮ್ಮೆ ಇದ್ರ ಸೂತ್ರ ಮತ್ತೆ ಇದ್ರ ಸೂತ್ರ ನೋಡಿಕೊಳ್ಳಿ, ಸರಿಯಾಗಿ ಉಂಟಾ? ಒಂದೇ ಅಣುಸೂತ್ರ, ಆದ್ರೆ ರಚನೆ ಹೇಗಿದೆ? ಬೇರೆ ಬೇರೆ ಇದೆ. ಇದಕ್ಕೆ ಐಸೋಬ್ಯೂಟೇನ್ ಅಂತ ಹೇಳ್ತಾರೆ, ಆಯ್ತಾ?
ಇದು ಐಸೋಬ್ಯೂಟೇನ್. ಇದೇ ರೀತಿ ಐಸೋಪ್ರೊಪೇನ್ ಮಾಡಬಹುದು, ಐಸೋಪೆಂಟೇನ್ ಮಾಡಬಹುದು, ಆಯ್ತಾ? ಸೊ ಇದನ್ನೇ ಏನಂತ ಹೇಳೋದು? ರಚನಾ ಸಮಾಂಗಿಗಳು ಅಂತ ಹೇಳ್ತಾರೆ. ಅಣುಸೂತ್ರ ಒಂದೇ, ಆದ್ರೆ ರಚನೆ ಬೇರೆ ಬೇರೆ ರೀತಿ ಇರ್ತದೆ. ಅದನ್ನ ರಚನಾ ಸಮಾಂಗಿಗಳು ಅಂತ ಹೇಳ್ತೇವೆ. ಇಂಗ್ಲಿಷ್ನಲ್ಲಿ ಇದಕ್ಕೆ ಐಸೋಮರ್ಸ್ ಅಂತ ಹೇಳ್ತೇವೆ. ಇದು ಐಸೋಬ್ಯೂಟೇನ್ ನ ರಚನಾ ಸೂತ್ರವನ್ನ ನಾನು ನಿಮ್ಗೆ ತೋರಿಸಿದಂತಹದ್ದು. ಅರ್ಥ ಆಯ್ತಲ್ವಾ ಇದು ನಿಮ್ಗೆ? ಈಗ ಪಾಠಕ್ಕೆ ಹೋಗೋಣ. ಅಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಏನಿದೆ ಅನ್ನೋದನ್ನ ಸ್ವಲ್ಪ ನೋಡೋಣ, ಆಯ್ತಾ? ಈಗ ಅದಷ್ಟಾದ ನಂತರ ನೇರ ಮತ್ತು ಕವಲು ಕಾರ್ಬನ್ ಸರಪಣಿ ಸರಪಳಿಗಳೊಂದಿಗೆ ಕೆಲವು ಸಂಯುಕ್ತಗಳಲ್ಲಿ ಕಾರ್ಬನ್ ಪರಮಾಣುಗಳು ಉಂಗುರಾಕೃತಿಯಲ್ಲಿ ಜೋಡಣೆಗೊಂಡಿದೆ. ಇದು ಉದಾಹರಣೆಗೆ ಸೈಕ್ಲೋಹೆಕ್ಸೇನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೈಕ್ಲೋಹೆಕ್ಸೇನ್ ಅಂತ ಹೇಳಿದ್ರೆ ಸೈಕ್ಲಿಕ್ ಸ್ಟ್ರಕ್ಚರ್ ಅಂತ. ಸೈಕ್ಲಿಕ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಉಂಗುರಾಕೃತಿ ಅಂತ ಹೇಳ್ತಾರೆ. ಉಂಗುರ ಅಥವಾ ಸೈಕಲ್ ರೀತಿಯ ಆಕೃತಿಯನ್ನ ಹೊಂದಿರುವಂತಹದ್ದು, ಆಯ್ತಾ? ಆ ಏನು ಉಂಗುರಾಕೃತಿಯನ್ನು ಹೊಂದಿರುವಂತಹದ್ದು, ಉಂಗುರಾಕೃತಿಯ ಉಂಗುರಾಕೃತಿಯ ಸಂಯುಕ್ತಗಳು, ಆಯ್ತಾ? ಉಂಗುರಾಕೃತಿಯ ಸಂಯುಕ್ತಗಳು. ಇಲ್ಲಿ ಉದಾಹರಣೆಗೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ? ಸೈಕ್ಲೋಹೆಕ್ಸೇನ್ ಕೊಟ್ಟಿದ್ದಾರೆ. ಸೈಕ್ಲೋ ಹೆಕ್ಸೇನ್ ಕೊಟ್ಟಿದ್ದಾರೆ. ಹೆಕ್ಸೇನ್ ಅಂದ್ರೆ ಏನು? ಆರು ಕಾರ್ಬನ್. ಆರು ಕಾರ್ಬನ್ ಸೈಕಲ್ನ ಆಕೃತಿಯಲ್ಲಿ ಒಂದೆರಡು ಮೂರು ನಾಲ್ಕು ಐದು ಆರು ಈ ರೀತಿ, ಆಯ್ತಾ? ಮತ್ತೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಆಯ್ತಾ? ಹನ್ನೆರಡು ಏನನ್ನ ಹೊಂದಿದೆ? ಹೈಡ್ರೋಜನ್ ಅನ್ನ ಹೊಂದಿದೆ. ಆರು ಕಾರ್ಬನ್ ಅನ್ನ ಹೊಂದಿದೆ. ಆರು ಕಾರ್ಬನ್ ಹನ್ನೆರಡು ಹೈಡ್ರೋಜನ್. ಇದು ಯಾವುದರ ಸೂತ್ರ? ಸೈಕ್ಲೋಹೆಕ್ಸೇನ್ ನ ಸೂತ್ರ. ಹಾಗೆ ಸೈಕ್ಲೋಬ್ಯೂಟೇನ್ ಅಂತ ಮಾಡಬಹುದು ನಾವು. ಹೇಗೆ? ನಾಲ್ಕು ಕಾರ್ಬನ್ ಅಲ್ವಾ? ನಾಲ್ಕು ಕಾರ್ಬನ್, ಒಂದು ಎರಡು ಮೂರು ನಾಲ್ಕು, ಅಂದ್ರೆ ಇದಕ್ಕೆ ಕೊನೆ ಇಲ್ಲ. ಇದು ಸೈಕಲ್ನ ರೀತಿ ಸುತ್ತಾ ಇರ್ಬೇಕು, ಉಂಗುರದ ರೀತಿ ಸುತ್ತಾ ಇರ್ಬೇಕು. ಅದಕ್ಕೆ ಹೇಳೋದು ಸೈಕ್ಲೋಬ್ಯೂಟೇನ್. ಇದು ಸೈಕ್ಲೋಬ್ಯೂಟೇನ್, ಸೈಕ್ಲೋಬ್ಯೂಟೇನ್, ಆಯ್ತಾ? ಈಗ ನೋಡಿ, ಇದಕ್ಕೆ ಎರಡು ಫ್ರೀ ಇಲೆಕ್ಟ್ರಾನ್ಗಳು, ಸೊ ಎಚ್ ಎರಡು, ಇಲ್ಲಿಗೆ ಕೂಡ ಎರಡು ಫ್ರೀ ಇಲೆಕ್ಟ್ರಾನ್ಗಳು, ಇಲ್ಲಿಗೆ ಕೂಡ ಎರಡು ಫ್ರೀ ಇಲೆಕ್ಟ್ರಾನ್ಗಳು, ಇಲ್ಲಿಗೆ ಕೂಡ ಎರಡು ಫ್ರೀ ಇಲೆಕ್ಟ್ರಾನ್ಗಳು. ಈಗ ನೀವು ಬ್ಯೂಟೇನ್ ನೋಡಿದಿರಿ. ಬ್ಯೂಟೇನ್ನ ಅಣುಸೂತ್ರ ಹೇಗಿರ್ತದೆ? ನಾಲ್ಕ ನಾಲ್ಕು ಅಲ್ವಾ? ಎಚ್ ನಾಲ್ಕು ಅಂತ, ಸಾರಿ ಸಿ ನಾಲ್ಕು ಅಂತ ಹೇಳಿದ್ರೆ ಎಚ್ ಎಷ್ಟಾಗ್ತದೆ? ಹತ್ತು ಆಗ್ಬೇಕಲ್ವಾ? ಹತ್ತಾಗ್ಬೇಕು.
ಹೆಕ್ಸೇನ್ನ ಸೂತ್ರ ಹೇಗಿರ್ತದೆ? ಸಿ ಆರು ಆದ್ರೆ ಎಚ್ ಎಷ್ಟು? ಹದ್ನಾಲ್ಕು ಆಗ್ಬೇಕು. ಆದ್ರೆ ಇಲ್ಲಿ ನೋಡಿ ಎಷ್ಟಿತ್ತು, ಇಲ್ಲಿ ಖಾಲಿ ಹನ್ನೆರಡು. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ವ್ಯತ್ಯಾಸ ನೋಡಿ, ಇಲ್ಲಿ ಎರಡು ಇದು ಏನಿದೆ ಹೈಡ್ರೋಜನ್ ಕಮ್ಮಿ ಇದೆ. ಹಾಗೆ ಇಲ್ಲಿ ಒಮ್ಮೆ ನೋಡೋದಾದ್ರೆ ನಾವು ಸೈಕ್ಲೋಬ್ಯೂಟೇನ್ ಸೂತ್ರ ನೋಡಿ, ಎಚ್ ಸಿ ನಾಲ್ಕು, ಎಚ್ ಎಷ್ಟು? ಒಂದೆರಡು ಮೂರು ನಾಲ್ಕು ಐದಾರು ಏಳು ಎಂಟು, ಎಂಟು ಇದೆ ಅಲ್ವಾ. ಎರಡು ಇಲ್ಲಿ ಕೂಡ ಏನಿದೆ ಕಡಿಮೆ ಇದೆ ಆಯ್ತಾ. ಇದು ಸೈಕ್ಲೋಹೆಕ್ಸೇನ್ ಅಥವಾ ಉಂಗುರಾಕೃತಿಯ ನಾವು ಏನು ಇದ್ ಮಾಡ್ತೇವಲ್ಲ ನೋಡಿ, ರಚನಾ ಸೂತ್ರವನ್ನ ಮಾಡುವಾಗ ಅಲ್ಲಿ ಎರಡು ಹೈಡ್ರೋಜನ್ ಕಡಿಮೆ ಬರ್ತದೆ. ಯಾಕೆ ಕಡಿಮೆ ಬರ್ತದೆ? ಯಾಕೆ ಹೇಳಿದ್ರೆ ಅದು ಒಂದಕ್ಕೊಂದು ಒಂದಕ್ಕೊಂದು ತಾಗಿಕೊಂಡಿದೆ. ಇಲ್ಲಿ ನಾವು ನೇರ ಆ ಏನು ನೇರ ಸಂಯುಕ್ತಗಳನ್ನ ಬಿಡಿಸುವಾಗ ನೋಡಿ ಕೊನೆಯ ಎರಡು ಓಪನ್ ಅಲ್ವಾ, ಅದು ಓಪನ್ ಆಗಿರ್ತದೆ. ಆದ್ರೆ ಇಲ್ಲಿ ಏನಾಗಿದೆ, ಇದು ಮುಚ್ಚಿಕೊಂಡಿದೆ. ಸೊ ಒಂದಕ್ಕೆ ಪರಸ್ಪರ ಅದೇನ್ ಮಾಡ್ತದೆ, ಹಂಚಿಕೊಳ್ತದೆ ಎಲೆಕ್ಟ್ರಾನ್ಗಳನ್ನ. ಹಾಗೆ ಎರಡು ಹೈಡ್ರೋಜನ್ ಏನಾಗ್ತದೆ, ಕಡಿಮೆ ಬರ್ತದೆ. ಯಾವುದ್ರಲ್ಲಿ? ಉಂಗುರಾಕೃತಿಯ ಸಂಯುಕ್ತದಲ್ಲಿ. ಹಾಗೆ ನಾವು ನೋಡೋದಾದ್ರೆ ಆ ಇದಕ್ಕೆ ಪೂರಕವಾಗಿ ಅಂದ್ರೆ ಇದೇ ಇದೇ ರೀತಿಯಲ್ಲಿ ಸೈಕ್ಲೋಹೆಕ್ಸೇನ್ ರೀತಿಯಲ್ಲಿ ಇನ್ನೊಂದು ನಮಗೆ ಏನು ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿರುವಂತಹ ಇನ್ನೊಂದು ಸಂಯುಕ್ತ ಅಂತ ಹೇಳಿದ್ರೆ ಬೆನ್ಸಿನ್ನ ಸಂಯುಕ್ತ. ಬೆನ್ಸಿನ್ನ ಸಂಯುಕ್ತ ಬೆನ್ಸಿನ್ನ ಸಂಯುಕ್ತ ಇದು ಚಿತ್ರದಲ್ಲಿ ಇದೆ ನಿಮ್ಮದು. ಇದು ಬೆನ್ಸಿನ್ನ ರಚನಾ ಸೂತ್ರ, ಸಾರಿ ಅಣುಸೂತ್ರ ಇದಾಯ್ತಾ. ಬೆನ್ಸಿನ ಬೆನ್ಸಿನ ಅಣುಸೂತ್ರ ಹೇಗೆ? ಆರು ಕಾರ್ಬನ್ ಆರು ಹೈಡ್ರೋಜನ್ ಆಯ್ತಾ. ಇಲ್ಲಿ ನೋಡಿ ಎರಡು ಎರಡು ಬಂಧ ಇದೆ, ಎರಡು ಇಲ್ಲಿ ಎರಡು ಲೈನ್ ಅಂತ ಹೇಳಿದ್ರೆ ಅದ ಅರ್ಥ ಏನು? ಅದು ದ್ವಿಬಂಧ ಎಂದು ಅರ್ಥ, ದ್ವಿಬಂಧ ಅಂದ್ರೆ ಎಂದು ಅರ್ಥ. ಈಗ ಇನ್ನೊಂದು ವಿಷಯ ನಾನು ಹೇಳ್ತೇನೆ ನೋಡಿ, ಈ ಇದು ಅಪರ್ಯಾಪ್ತ ಬಿನ್ ಇದು ಅಪರ್ಯಾಪ್ತ ಸಂಯುಕ್ತಗಳಲ್ವಾ. ಈ ಉಂಗುರ ಮತ್ತು ಕವಲೊಡೆದ ಸಂಯುಕ್ತಗಳು ಏನಿದೆ ನೋಡಿ, ಅದು ಪರ್ಯಾಪ್ತ ಸಂಯುಕ್ತಗಳು ಕೂಡ ಆಗಿರಬಹುದು, ಅದ್ರೊಟ್ಟಿಗೆ ಅದು ಅಪರ್ಯಾಪ್ತ ಸಂಯುಕ್ತ ಕೂಡ ಆಗಿರಬಹುದು. ಅದರಲ್ಲಿ ಡಬಲ್ ಬಾಂಡ್ ಕೂಡ ಇರಬಹುದು ಅಥವಾ ಟ್ರಿಪಲ್ ಬಾಂಡ್ ಕೂಡ ಇರಬಹುದು, ಹಾಗೆ ಅದರಲ್ಲಿ ಸಿಂಗಲ್ ಬಾಂಡ್ ಕೂಡ ಇರಬಹುದು ಆಯ್ತಾ. ಸೊ ಈ ಕವಲೊಡೆದ ಆಗಿರಬಹುದು, ಮತ್ತೆ ಏನನ್ ಏನನ್ನ ಕಲ್ತ್ವಿ ನಾವು, ಉಂಗುರ ರೀತಿಯ ಸಂಯುಕ್ತಗಳು ಏನಿದೆ ನೋಡಿ, ಅದು ಯಾವ್ದಾಗಿರ್ಬಹುದು, ಪರ್ಯಾಪ್ತ ಕೂಡ ಆಗಿರಬಹುದು ಮತ್ತೆ ಅಪರ್ಯಾಪ್ತ ಕೂಡ ಆಗಿರಬಹುದು ಅಂತ ಹೇಳ್ತೇವೆ ನಾವು. ಅದನ್ನ ಆಲ್ಕೇನ್ ಆಲ್ಕಿನ್ ಆಲ್ಕೈನ್ಗಳಲ್ಲಿ ನಾವು ಅದನ್ನ ವಿಂಗಡಿಸ್ತೇವೆ, ಅದನ್ನ ನಾವು ನಿನ್ನೆ ಕಲ್ತಿದ್ದೇವೆ. ಇವತ್ತು ನೋಡಿ ಒಂದು ಹೊಸ ಕಾನ್ಸೆಪ್ಟಿಗೆ ಹೋಗೋಣ, ನೀನು ನನ್ನ ಸ್ನೇಹಿತನಾಗುವೆಯ. ಈಗ ಕಾರ್ಬನ್ನ ಬಗ್ಗೆ ನಾವು ಸಾಕಷ್ಟು ಕಲ್ತಿದ್ದೇವೆ. ಕಾರ್ಬನ್ ನಲ್ಲಿ ನಾಲ್ಕು ಫ್ರೀ ಎಲೆಕ್ಟ್ರಾನ್ಗಳು ಇರ್ತದೆ ಅಲ್ವಾ. ಹಾಗಾಗಿ ಕಾರ್ಬನ್ ಏನ್ ಮಾಡ್ತದೆ, ಬೇರೆ ಧಾತುಗಳೊಂದಿಗೆ ಕೂಡ ಅದು ಏನನ್ನ ಉಂಟು ಮಾಡ್ತದೆ, ಬಂಧವನ್ನ ಉಂಟು ಮಾಡ್ತದೆ. ನಾವು ಅದನ್ನ ನೋಡಿದ್ದೇವೆ ಅಲ್ವಾ, ಟೆಟ್ರಾವ್ಯಾಲೆನ್ಸಿ ಇರುವ ಕಾರಣಕ್ಕೆ ಅದು. ಆದ್ರೆ ಇಲ್ಲಿ ಕೆಲವೊಮ್ಮೆ ಕಾರ್ಬನ್ ಒಟ್ಟಿಗೆ ಬರ್ತದಲ್ವಾ ಬಂಧ, ಅಂದ್ರೆ ಫ್ರೆಂಡ್ ಮಾಡಿಕೊಂಡು ಬರ್ತಾರಲ್ಲ ಯಾರೀಗ ನೋಡಿ, ಈಗ ಈಗಷ್ಟು ನಾವು ಕಲ್ತದ್ದು ಹೈಡ್ರೋಜನ್ ಆ ಅದರೊಟ್ಟಿಗೆ ಫ್ರೆಂಡ್ ಮಾಡಿಕೊಂಡು ಬಂದಂತದ್ದು, ಅದನ್ನ ಹೈಡ್ರೋಕಾರ್ಬನ್ಗಳ ಅಂತ ಹೇಳ್ತೇವೆ. ಹೈಡ್ರೋಜನ್ ಬಂದ್ರೆ ಕಾರ್ಬನ್ ಒಟ್ಟಿಗೆ ಹೈಡ್ರೋಜನ್ ಬಂದ್ರೆ ಅದನ್ನ ಏನಂತ ಕರಿತೇವೆ, ಹೈಡ್ರೋಕಾರ್ಬನ್ ಅಂತ ಕರಿತೇವೆ.
ಈ ನಾವು ಈಗಷ್ಟೇ ನಾವು ಏನ್ ಕಲ್ತ್ವಿ ನೋಡಿ, ಅದೆಲ್ಲವೂ ಹೈಡ್ರೋಕಾರ್ಬನ್ಗಳು, ಆಯ್ತಾ? ಬ್ಯೂಟೇನ್, ಪೆಂಟೀನ್ ಅದೆಲ್ಲ ಏನ್ ಕಲ್ತ್ವಿ ನೋಡಿ, ಎಲ್ಲವೂ ಹೈಡ್ರೋಕಾರ್ಬನ್ಗಳು. ಹೈಡ್ರೋಜನ್ ಒಟ್ಟಿಗೆ ಯಾರು ಫ್ರೆಂಡ್ ಮಾಡಿದ್ದು? ಸಾರಿ, ಕಾರ್ಬನ್ ಒಟ್ಟಿಗೆ ಯಾರು ಫ್ರೆಂಡ್ ಮಾಡಿದ್ದು? ಹೈಡ್ರೋಜನ್ ಮಾತ್ರ. ಆದ್ರೆ ಕೆಲವೊಮ್ಮೆ ಈ ಕಾರ್ಬನ್ ಒಟ್ಟಿಗೆ ಬೇರೆ ಧಾತುಗಳು ಕೂಡ ಫ್ರೆಂಡ್ ಆಗಿ ಬರ್ತದೆ. ಯಾವೆಲ್ಲ ಧಾತುಗಳು ಫ್ರೆಂಡ್ ಆಗಿ ಬರ್ತದೆ ಅನ್ನೋದನ್ನ ನೋಡುವ. ಈ ಮತ್ತೊಂದು ಹೇಳ್ತೇನೆ, ಈ ಧಾತುಗಳು ಫ್ರೆಂಡ್ ಆಗಿ ಬಂದಾಗ ಈ ಕಾರ್ಬನ್ನ ಸ್ವಭಾವ ಏನುಂಟು ನೋಡಿ, ಅದು ಸ್ವಲ್ಪ ಬದಲಾಗ್ತದೆ. ಅಂದ್ರೆ ನೀವೊಂದು ತಿಳಿದುಕೊಳ್ಳಿ, ರಮ್ಯಾ ಮತ್ತು ಶೀಲಾ ಇಬ್ಬರು ಫ್ರೆಂಡ್ಸ್, ಆಯ್ತಾ? ರಮ್ಯಾ ಮತ್ತೆ ಶೀಲಾ ಇಬ್ಬರು ಫ್ರೆಂಡ್ಸ್, ಆಯ್ತಾ? ಈ ರಮ್ಯಾ ಮತ್ತು ಶೀಲನ ಜೊತೆಗೆ ಹೊಸತ್ತು ಒಂದು ಸುಷ್ಮಾ ಅನ್ನೋ ಒಂದು ಹುಡುಗಿ ಬರ್ತದೆ ಕ್ಲಾಸಿಗೆ, ಆಯ್ತಾ? ಇದು ಇವಳೇನ್ ಮಾಡ್ತಾಳೆ, ರಮ್ಯಾ ಮತ್ತು ಶೀಲನ ಜೊತೆಗೆ ಫ್ರೆಂಡ್ ಮಾಡ್ಕೊಳ್ತಾಳೆ. ಇವಳು ತುಂಬಾ ಹತ್ರ ಶೀಲನಿಗೆ ತುಂಬಾ ಹತ್ರ ಆಗ್ತಾಳೆ. ಈಗ ರಮ್ಯನಿಗೆ ಯಾರಿಲ್ಲ ಅಲ್ಲಿ, ಆಯ್ತಾ? ರಮ್ಯಾ ಇವಳ ಹತ್ರ ಶೀಲನ ಹತ್ರ ಮಾತಾಡ್ಲಿಕ್ಕೆ ಹೋಗುವಾಗೆಲ್ಲ ಶೀಲಾ ಯಾರೊಟ್ಟಿಗೆ ಹೋಗ್ತಾಳೆ? ಸುಷ್ಮನೊಟ್ಟಿಗೆ ಹೋಗ್ತಾಳೆ, ಆಯ್ತಾ? ರಮ್ಯನ ಫ್ರೆಂಡ್ಶಿಪ್ ಏನಾಗ್ತದೆ? ಕಟ್ ಆಗ್ತದೆ. ಸೊ ಅವಳ ಶೀಲನ ಏನಲ್ಲಿ ಆ ಸ್ವಲ್ಪ ಬದಲಾವಣೆ ಉಂಟಾಗ್ತದೆ ಅವಳ ಹಾವಭಾವಗಳಲ್ಲಿ ಮತ್ತೆ ಫ್ರೆಂಡ್ಶಿಪ್ ಅಲ್ಲೆಲ್ಲ ಏನಾಗ್ತದೆ, ಶೀಲನಲ್ಲಿ ಬದಲಾವಣೆ ಉಂಟಾಗ್ತದೆ. ಸೊ ಇದೇ ಇದೇ ರೀತಿಯ ಫ್ರೆಂಡ್ಶಿಪ್ ಏನಿದೆ ನೋಡಿ, ಇದನ್ನೇ ನಾವು ಏನಂತ ಹೇಳುದು, ಕ್ರಿಯಾಶೀಲ ಧಾತುಗಳು ಅಂತ ಹೇಳ್ತೇವೆ. ಅಥವಾ ಅದನ್ನ ನಾವು ಇನ್ನೊಂದು ಹೆಸರಲ್ಲಿ ಕರಿತೇವೆ, ಏನಂತ ಹೇಳಿ ನೋಡೋಣ. ಆ ಏನಂತ ಹೇಳ್ತೇವೆ ಗೊತ್ತುಂಟಾ? ಕ್ರಿಯಾ ಗುಂಪುಗಳು ಅಂತ ಹೇಳ್ತೇವೆ, ಕ್ರಿಯಾ ಗುಂಪುಗಳು ಅಂತ ಹೇಳ್ತೇವೆ. ಈ ಕ್ರಿಯಾ ಗುಂಪುಗಳಂತ ಹೇಳಿದ್ರೆ ಈ ಕಾರ್ಬನ್ ಒಟ್ಟಿಗೆ ಫ್ರೆಂಡ್ ಮಾಡ್ಲಿಕ್ಕೆ ಬಂದು ಮತ್ತೇನ್ ಮಾಡ್ತದೆ, ಅದರ ಸ್ವಭಾವವನ್ನೇ ಬದಲಿಸ್ತದೆ. ರಾಸಾಯನಿಕವಾಗಿ ಆಗಿರಬಹುದು, ಹಾಗೆ ಭೌತಿಕವಾಗಿ ಆಗಿರಬಹುದು. ಅದರ ಸ್ವಭಾವವನ್ನೇ ಬದಲಿಸುವ ಕಾರಣ ಅದನ್ನ ಕ್ರಿಯಾ ಗುಂಪುಗಳು ಅಂತ ನಾವು ಕರಿತೇವೆ. ಹಾಗಾದ್ರೆ ಈ ಕ್ರಿಯಾ ಗುಂಪುಗಳು ಯಾವುದೆಲ್ಲ ಕ್ರಿಯಾ ಗುಂಪುಗಳಿವೆ? ಹ್ಯಾಲೋಜನ್ಸ್, ಹ್ಯಾಲೋ ಅಂತ ಹೇಳಿದ್ರೆ ಕ್ಲೋರಿನ್ ಮತ್ತು ಬ್ರೋಮಿನ್ ಇರ್ತದೆ. ಸೊ ಅದನ್ನ ಹ್ಯಾಲೋಜನ್ಸ್ ಅಂತ ನಾವು ಇಂಗ್ಲಿಷ್ ನಲ್ಲಿ ಕರಿತೇವೆ, ಆಯ್ತಾ? ಸೊ ಅದು ಇರ್ತದೆ, ಹ್ಯಾಲೋಜನ್ ಇರ್ತದೆ, ಆಯ್ತಾ? ಮತ್ತೆ ಅದರೊಟ್ಟಿಗೆ ಕೆಲವೊಮ್ಮೆ ಆಕ್ಸಿಜನ್ ನ ಗುಂಪುಗಳು ಇದೆ. ಆಲ್ಕೋಹಾಲ್, ಆಕ್ಸಿಜನ್ ನ ಗುಂಪಲ್ಲಿ ಯಾವುದು? ಆಲ್ಕೋಹಾಲ್, ಓ ಎಚ್ ಒಟ್ಟಿಗೆ ಇದ್ರೆ ಅದನ್ನ ಆಲ್ ಅಂತ ಹೇಳಿ ಕರಿತೇವೆ ನಾವು, ಆಲ್, ಆಲ್, ಆಯ್ತಾ? ಮತ್ತೆ ಆಲ್ಡಿಹೈಡ್ಗಳು, ಸಿ ಎಚ್ ಓ ಇದ್ರೆ, ಸಿ ಎಚ್ ಓ ಇದ್ರೆ ಅದನ್ನ ಆಲ್ಡಿಹೈಡ್ ಅಂತ ಕರಿತೇವೆ, ಇದನ್ನ ಆಲ್ ಅಂತ ಹೇಳ್ತೇವೆ ನಾವು, ಆಲ್ ಅಂತ, ಆಯ್ತಾ? ಮತ್ತೆ ಕೀಟೋನ್, ಓನ್ ಅಂತ ಹೇಳುದು, ಇದಕ್ಕೆ ಹೆಸರು ಓನ್ ಅಂತ ಹೇಳಿ. ಅದು ಡಬಲ್ ಬಾಂಡ್ ಓ ಅಂದ್ರೆ ಎರಡು ಆ ಬಂಧ ಏರ್ಪಡಿಸಿ, ಅದು ಒಂದು ಕಾರ್ಬನ್ ಆಕ್ಸಿಜನ್ ಒಂದಿಗೆ ಎರಡು ಬಂಧವನ್ನ ಏರ್ಪಟ್ಟಿ ಏರ್ಪಡಿಸಿರ್ತದೆ. ಸೊ ಇದಕ್ಕೆ ಕೀಟೋನ್ ಅಂತ ನಾವು ಹೇಳ್ತೇವೆ. ಹಾಗೆಯೇ carboxylic acid, C double bond O ಮತ್ತೆ ಓ ಎಚ್, ಒಂದು ಸಿಗೆ ಈ ಡಬಲ್ ಬಾಂಡ್ ಓ ಮಾತ್ರ ಇದ್ರದ್ದು ಕೀಟೋನು, ಅದ್ರೊಟ್ಟಿಗೆ ಓ ಎಚ್ ಇದ್ರೆ ಅದನ್ನ ಏನಂತ ಹೇಳ್ತೇವೆ? ಕಾರ್ಬಾಕ್ಸಿಲಿಕ್ ಆಸಿಡ್ ಅಂತ ಹೇಳ್ತೇವೆ. ಇದಕ್ಕೆ ಹೆಸರು ಕೊಡ್ಲಿಕ್ಕೆ ಇದೆ, ಸೊ ಇದು ಇಂಪಾರ್ಟೆಂಟ್, ಸ್ವಲ್ಪ ನೀವು ಅರ್ಥ ಮಾಡಿಕೊಳ್ಳಿ ಆಯ್ತಾ. ಕ್ರಿಯಾ ಗುಂಪುಗಳಂದ್ರೆ ಅರ್ಥ ಆಯ್ತಾ? ಕೆಲವೊಂದು ಧಾತುಗಳು ಕಾರ್ಬನ್ ಒಟ್ಟಿಗೆ ಫ್ರೆಂಡ್ ಮಾಡಿಕೊಳ್ತದೆ, ಅಂದ್ರೆ ಕಾರ್ಬನ್ ಒಟ್ಟಿಗೆ ಬಂಧ ಏರ್ಪಡಿಸ್ತದೆ. ಹೀಗೆ ಬಂಧ ಏರ್ಪಡಿಸಿದಾಗ ಕಾರ್ಬನ್ನ ಸಂಯುಕ್ತಗಳಲ್ಲಿ ಬದಲಾವಣೆ ಉಂಟಾಗ್ತದೆ. ಇದನ್ನೇ ನಾವು ಕ್ರಿಯಾ ಗುಂಪುಗಳು ಅಂತ ಹೇಳ್ತೇವೆ. ಯಾವ್ದು ಯಾವ್ದು ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತು ಅಂತ ಹೇಳಿ ಭಾವಿಸ್ತೇನೆ. ಈಗ ಇಲ್ಲೊಂದು ಇನ್ನೊಂದು ಸಣ್ಣ ಒಂದು ಕಾನ್ಸೆಪ್ಟ್ ಇದೆ, ಅದನ್ನ ಕಲಿಯುವ, ಮತ್ತೆ ನಾವು ಕಾರ್ಬನ್ನ ಹೆಸರಿಡುವ ಒಂದು ಪದ್ಧತಿಗೆ ಹೋಗುವ. ಸೊ ಮೊದಲಿಗೆ ಆ ನೋಡಿ, ಕಾರ್ಬನ್ನ ಒಂದು ಸಣ್ಣ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಅನುರೂಪ ಶ್ರೇಣಿಗಳು. ಯಾವುದು? ಅನುರೂಪ ಶ್ರೇಣಿಗಳು. ಅನುರೂಪ ಶ್ರೇಣಿ ಅಂದ್ರೆ ಏನು ಅನ್ನೋದನ್ನ ಒಮ್ಮೆ ನೋಡುವ. ನೋಡಿ, ಕಾರ್ಬನ್ ಪರಮಾಣುಗಳು ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅದರ ಉದ್ದದಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟಾಗ್ತದೆ. ಹೇಗೆ ವ್ಯತ್ಯಾಸ ಉಂಟಾಗ್ತದೆ? ಸಿ ಎಚ್ ಟೂ ಗುಂಪುಗಳಲ್ಲಿ ವ್ಯತ್ಯಾಸ ಉಂಟಾಗ್ತದೆ. ನೋಡಿ ಇಲ್ಲಿ C H three O H, C H two O A, C H two H five O H. ನಾನು ಇದನ್ನ ನಿಮ್ಗೆ ಬರೆದು ತೋರಿಸ್ತೇನೆ. ಒಂದ್ ಸೆಕೆಂಡ್ ಒನ್ ಸೆಕೆಂಡ್ ಒಂದು ನಿಮಿಷ ಮಕ್ಕಳೇ. ಅನುರೂಪ ಶ್ರೇಣಿಗಳು ಅಂತ ನಾವು ಹೇಳೋದು. ಅನುರೂಪ ಶ್ರೇಣಿಗಳು ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಅನುರೂಪ ಶ್ರೇಣಿಗಳು ಅನುರೂಪ ಶ್ರೇಣಿಗಳಂತ ಹೇಳಿದ್ರೆ ಒಂದು ಉದಾಹರಣೆ ನೋಡಿ, C H three O H ಅನ್ನೋದು ಆಯ್ತಾ. ಓಕೆ, ಈಗ ನೆಕ್ಸ್ಟಿನ ಒಂದು ಸಂಯುಕ್ತ ಹೇಗಿರ್ತದೆ ಅಂತ ಹೇಳಿದ್ರೆ C H two H five O H. ಅದರ ನೆಕ್ಸ್ಟ್ಗೆ ಬರುವ ಸಂಯುಕ್ತ ಹೇಗಿರ್ತದೆ ಅಂತ ಹೇಳಿದ್ರೆ C H three H seven O H. ಹಾಗೆ ಅದರ ನೆಕ್ಸ್ಟ್ಗೆ ಬರುವ ಸಂಯುಕ್ತ ಹೇಗಿರ್ತದೆ ಅಂತ C H four H nine O H. ಇದರಲ್ಲಿ ಯಾವುದು ವ್ಯತ್ಯಾಸ ಹೇಳಿ? ಒಂದು ಸಿ ಎಕ್ಸ್ಟ್ರಾ ಮತ್ತೆ ಒಂದು ಎರಡು ಹೈಡ್ರೋಜನ್ ಎಕ್ಸ್ಟ್ರಾ. ಇಲ್ಲಿಂದ ಮತ್ತೆ ಇಲ್ಲಿಗೆ ನೋಡಿ ಅದೇ ಎಕ್ಸ್ಟ್ರಾ ಅಲ್ವಾ, ಸಿ ಎಚ್ ಟು ಎಕ್ಸ್ಟ್ರಾ. ಇಲ್ಲಿಂದ ಇಲ್ಲಿಗೆ ನೋಡಿ ಸಿ ಎಚ್ ಟು ಎಕ್ಸ್ಟ್ರಾ. ಈ ರೀತಿ ಯಾವುದೇ ಒಂದು ಸಂಯುಕ್ತಗಳ ಗುಂಪು ಅಲ್ಲಿ ಸಿ ಎಚ್ ಟು ಎಕ್ಸ್ಟ್ರಾ ಬಂದಿದ್ರೆ, ಅಂದ್ರೆ ಸಿ ಎಚ್ ಟೂಗಳಲ್ಲಿ ಬದಲಾವಣೆ ಉಂಟಾಗಿದ್ರೆ ಅದನ್ನ ಅನುರೂಪ ಶ್ರೇಣಿಗಳು ಅಂತ ಹೇಳ್ತಾರೆ. ಅದನ್ನ ಏನಂತ ಹೇಳ್ತಾರೆ? ಅನುರೂಪ ಶ್ರೇಣಿಗಳು ಅಂತ ಹೇಳ್ತಾರೆ. ಅನುರೂಪ ಶ್ರೇಣಿಗಳಂದ್ರೆ ಏನು ಅಂತ ಹೇಳಿ ನಿಮಗೆ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೇನೆ. ಅನುರೂಪ ಶ್ರೇಣಿಗಳಂದ್ರೆ ಏನು? ಯಾವುದೇ ಒಂದು ಕಾರ್ಬನ್ನ ಸಂಯುಕ್ತ ಆಗಿರ್ಬೋದು, ಅದು ಏನಾಗಿರ್ತದೆ ಅಲ್ಲಿ ಸಿ ಎಚ್ ಟೂ ಗಳಲ್ಲಿ ವ್ಯತ್ಯಾಸ ಉಂಟಾಗ್ತದೆ. ಇನ್ನೊಂದು ಕಾರ್ಬನ್ ಸಂಯುಕ್ತಕ್ಕೆ ಹೋಗುವಾಗ ಅಲ್ಲಿ ಸಿ ಎಚ್ ಟೂಗೆ ವ್ಯತ್ಯಾಸ ಉಂಟಾಗ್ತದೆ. ಇದನ್ನೇ ನಾವು ಅನುರೂಪ ಶ್ರೇಣಿಗಳು ಅಂತ ಕರಿತೇವೆ.
ಅರ್ಥ ಆಯ್ತಾ? ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ. ನಾಳಿನ ತರಗತಿಯಲ್ಲಿ ನಾವು ಕಾರ್ಬನಿಕ ಸಂಯುಕ್ತಗಳಿಗೆ ಹೆಸರು ಕೊಡೋದು ಹೇಗೆ ಅಂತ ಕಲಿಯುವ, ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಯ್ತಾ? ಸೊ ನೀವು ಇದನ್ನ ಅರ್ಥ ಆದ್ರೆ ಮಾತ್ರ ನಮ್ಗೆ ಅದನ್ನ ಕಲೀಲಿಕ್ಕೆ ಆಗ್ತದೆ. ಆಲ್ಕೇನ್, ಆಲ್ಕಿನ್ ಮತ್ತು ಆಲ್ಕೈನ್ಗಳನ್ನ ಕಲೀರಿ, ಅನುರೂಪ ಶ್ರೇಣಿಗಳನ್ನ ಕಲೀರಿ, ಹಾಗೆ ಕ್ರಿಯಾ ಗುಂಪುಗಳಂದ್ರೇನು ಅಂತ ಹೇಳಿ ಅನ್ನೋದನ್ನ ಕೂಡ ಕಲೀರಿ, ಆಯ್ತಾ? ಓಕೆ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತಿದೆ. ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೇಕು, ಹಾಗೆ ಅದನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ಬೇಕು. Thank you.